Hello friends, welcome back to my YouTube channel. I hope you all are doing well. Today in this video we will be discussing about KPSC KAS examination strategy. So KAS examination ಒಂದು ಪ್ರಿಪ್ರೇಷನ್ tips ಬಗ್ಗೆ ನಾವು ಈ ಒಂದು ವಿಡಿಯೋ ಒಳಗೆ ಡಿಸ್ಕಷನ್ನ ಮಾಡೋಣ. And guys, KAS exam postpone ಆಗಲಿ ಆಗದೆ ಇರಲಿ, ಎಕ್ಸಾಮ್ ಅಂತೂ ಒಂದಿನ ನಡ್ದ ನಡೀತದ. ಆ್ಯಂಡ್ ಆ ಎಕ್ಸಾಮಿಗೆ ಪ್ರತಿಯೊಬ್ಬರು ಓದಲೇಬೇಕಾಗಿರೋದಂತೂ ಅವಶ್ಯಕತೆ ಅದ. So why should we bother about all those rumors? So just focus on studies. So ಒಂದಷ್ಟು ಇಂಪಾರ್ಟೆಂಟ್ ಟಿಪ್ಸ್ ಹಿಂಗಿರ್ತಾವಲ್ಲ, ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ನ ಪ್ರಿಪ್ರೇಷನ್ನ ಇನ್ನಷ್ಟು ಏಜ್ ಮಾಡ್ತಾವು. ಸೊ ಅಂತ ಒಂದಷ್ಟು ಇಂಪಾರ್ಟೆಂಟ್ ಟಿಪ್ಸ್ ಬಗ್ಗೆ ನಾವು ಇವತ್ತಿನ ವಿಡಿಯೋ ಒಳಗೆ ಡಿಸ್ಕಷನ್ನ ಮಾಡೋಣ. ಸೊ ವಿಡಿಯೋ ಇಂಪಾರ್ಟೆಂಟ್ ಅದ, ಎಂಡ್ವರೆಗೂ ನೋಡ್ರಿ. ಆ್ಯಂಡ್ ಇನ್ನವರೆಗೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಅಂತ ಸಪೋರ್ಟ್ ಮಾಡ್ರಿ. So yes, definitely KAS exam ಬಗ್ಗೆ ಒಂದಷ್ಟು ಗೊಂದಲಗಳು ಅದಾವ. ಯಾವಾಗ ತಗೋತಾರು, ಪೋಸ್ಟ್ಪೋನ್ ಆಗ್ತದ ಅಥವಾ ಇಲ್ಲ, whatever it may be guys, study ಮಾಡೋದಂತೂ ಅವಶ್ಯಕತೆ ಅದ. ಆ್ಯಂಡ್ ಎಷ್ಟೋ ವರ್ಷದ ಮೇಲೆ KAS ಕಾಲ್ಫಾರ್ಮ್ ಆಗೈತಿ. ಆ್ಯಂಡ್ ಈ ಒಂದು ಪ್ರೊಸೆಸ್ ಮುಗಿಲಿಕ್ಕೆ ಇನ್ನ ಎಷ್ಟು ವರ್ಷ ಆಗ್ತದ ಅದು ಗೊತ್ತಿಲ್ಲ. ಸೊ ಹಿಂಗಾಗಿ ಒಂದು ಅಪರ್ಚುನಿಟಿ ಸಿಗಾತೈತಿ ಅಂದಾಗ ಅದನ್ನ ಬಳಸ್ಕೊಳ್ಳಿಕ್ಕೆ ವಿದ್ಯಾರ್ಥಿಗಳು ಟ್ರೈ ಮಾಡೋ ಕಡೆ ಒಂದು ಫೋಕಸ್ನ ಕೊಡಬೇಕು. ಹೀಗಾಗಿ ಒಂದಷ್ಟು ಇಂಪಾರ್ಟೆಂಟ್ ಟಿಪ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಸ್ಟಡಿ ಟಿಪ್ಸ್ಗಳ. ಫಸ್ಟ್ ಥಿಂಗ್ ಅಂದ್ರೆ ನಿಮ್ಮ ಒಂದು ಸ್ಟ್ರಾಂಗ್ ಏರಿಯಾ ಯಾವ್ದೈತಿ, ನಿಮ್ಮೊಂದು ಸ್ಟ್ರಾಂಗ್ ಸಬ್ಜೆಕ್ಟ್ ಯಾವ್ದೈತಿ. ಒಂದಷ್ಟು ಜನಕ್ಕೆ ಪಾಲಿಟಿ ಇಷ್ಟ ಆದ್ರೆ ಒಂದಷ್ಟು ಜನಕ್ಕೆ ಸೈನ್ಸ್ ಇಷ್ಟ ಆಗ್ತಿರ್ತದ. ಸೊ ಆ ಒಂದು ನಿಮ್ದು ಯಾವ ಸಬ್ಜೆಕ್ಟ್ ಸ್ಟ್ರಾಂಗ್ ಐತ್ಲಾ ಅದ್ರ ಮೇಲೆ ಹೆಚ್ಚು ವರ್ಕ್ನ ಸ್ವಲ್ಪ ಜಾಸ್ತಿ ಮಾಡ್ರಿ, because time ಕಡಿಮೆ ಅದ ಇವಾಗ. ಹಿಂಗಾಗಿ ಈಗ ಪಾಲಿಟಿ ನಿಮ್ದು ಜಾಸ್ತಿ ಸ್ಟ್ರಾಂಗ್ ಐತಿ, ಹಿಸ್ಟ್ರಿ ಓಕೆ ಓಕೆ ಐತಿ ಅಂದಾಗ ಪಾಲಿಟಿ ಮೇಲೆ ಜಾಸ್ತಿ ವರ್ಕ್ ಮಾಡ್ರಿ. Because last moment ಒಳಗೆ ಬಂದಿವ ಹಿಸ್ಟ್ರಿ ಮೇಲೆ ನಾ ಜಾಸ್ತಿ ವರ್ಕ್ ಮಾಡ್ತೀನಿ, ಅದು ನಂದು ವೀಕ್ ಐತಿ ಅಂತೇಳಿ ಏನಾರ ನೀವು ಅದ್ರ ಮೇಲೆ ಟೈಮ್ ಹಾಕಾಕತ್ರ ಸಮ್ವೇರ್ ಹಿಸ್ಟ್ರಿ ಭಾಳ ವಾಸ್ಟ್ ಅದ, ಅಲ್ಲಿಂದ ಕ್ವಶನ್ ಯಾವ ಸೆಕ್ಷನ್ ಇಂದ ಬರ್ತೈತಿ ಅನ್ನೋದನ್ನು ಕನ್ಫ್ಯೂಷನ್. ಏನ್ಷಿಯಂಟ್ ಇಂದ ಬರ್ಬೋದು, ಮೆಡಿವಲ್ ಇಂದ ಬರ್ಬೋದು, ಕರ್ನಾಟಕ ಹಿಸ್ಟ್ರಿಯಿಂದ ಬರ್ಬೋದು, ಇಂಡಿಯನ್ ಹಿಸ್ಟ್ರಿಯಿಂದ ಬರ್ಬೋದು, ಅಥವಾ ಮಾಡರ್ನ್ ಹಿಸ್ಟ್ರಿಯಿಂದ ಬರ್ಬೋದು. ಸೊ ನಿಮ್ಗೆ ಈ ತರ ಗೊಂದಲಗಳು ಇದ್ದಾಗ ನಿಮ್ಮ ಒಂದು ಸ್ಟ್ರಾಂಗ್ ಏರಿಯಾ ಯಾವ್ದೈತ್ಲ, ಸ್ಟ್ರಾಂಗ್ ಸಬ್ಜೆಕ್ಟ್ ಯಾವ್ದೈತ್ಲ, ಅದನ್ನ ಮಲ್ಟಿಪಲ್ ಟೈಮ್ ರಿವಿಷನ್ ಮಾಡ್ಕೊಳ್ರಿ. ಇದು first tip. And second tip is make sure that your book list is minimal. ಅದನ್ನ ಕಡಿಮೆ ಇಟ್ಕೊಳ್ರಿ. ಒಂದು ಸಬ್ಜೆಕ್ಟ್ಗೆ ಒಬ್ಬರ ಆ ಥರ ಒಂದ ಪುಸ್ತಕ, ಈ ಥರ ಪುಸ್ತಕಗಳ ಒಂದು ಲಿಸ್ಟ್ನ ಕಡಿಮೆ ಇಟ್ಕೊಳ್ರಿ. ಆ್ಯಂಡ್ ಕರೆಂಟ್ ಅಫೇರ್ಸ್ ಮತ್ತು ಸ್ಟ್ಯಾಟಿಕ್ ಎರಡೂ ಕಡೆನೂ ನೀವು ಬ್ಯಾಲೆನ್ಸ್ಡ್ ಆಗಿ ಒಂದು ಫೋಕಸ್ ಕೊಡೋದು ಇಂಪಾರ್ಟೆಂಟ್ ಐತಿ. ಒಂದಷ್ಟು ವಿದ್ಯಾರ್ಥಿಗಳು ಹೆಂಗಂದ್ರೆ ಈಗ ಕರೆಂಟ್ ಅಫೇರ್ಸ್ ಮೇಲೆ ಜಾಸ್ತಿ ಕ್ವಶನ್ ಬರತ್ತ ಅಂತ ಸ್ಟ್ಯಾಟಿಕ್ನ ಇಗ್ನೋರ್ ಮಾಡ್ತಾರು, ಅಥವಾ ನಂದು ಸ್ಟ್ಯಾಟಿಕ್ ಸ್ಟ್ರಾಂಗ್ ಐತೆ ಅಂತ ಹೇಳಿ ಕರೆಂಟ್ನ ಇಗ್ನೋರ್ ಮಾಡೋದು, ಈ ಥರ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಕರೆಂಟ್ ಅಫೇರ್ಸ್ ಮತ್ತು ಸ್ಟ್ಯಾಟಿಕ್ ಪೋರ್ಷನ್ ಎರಡೂ ನೀವು ಬ್ಯಾಲೆನ್ಸ್ಡ್ ಆಗೇನ ಓದ್ಕೊಂತ ಹೋಗ್ಬೇಕು. And multiple time revision, less books more revision. ನಿಮ್ಮ ಒಂದು ಪುಸ್ತಕಗಳ ಪಟ್ಟಿ ಕಡಿಮೆ ಇರಲಿ, ಬುಕ್ ಲಿಸ್ಟ್ ನಿಮ್ಮ ಕಡೆ ಕಡಿಮೆ ಇರಲಿ, ಬಟ್ ರಿವಿಷನ್ ಏನೈತ್ಲ ಎಷ್ಟು ಪಾಸಿಬಲ್ ಐತ್ಲ ಅಷ್ಟು ಸಲ ನೀವು ರಿವಿಷನ್ ಮಾಡ್ಕೊಳ್ರಿ. And active revision. Active revision ಹೆಂಗಂತಂದ್ರೆ Almost try to memorize the things. ಏನೇನು ನೀವು ಓದಿರಲ್ಲ ಅದನ್ನ ಪೂರ್ತಿ ಬಾಯ್ಹಾಟ್ ಹಾಕಿರ್ತಾರ. ಅಂದ್ರೆ ಲೈಕ್ ಯಾವ್ಯಾವ ಇಂಪಾರ್ಟೆಂಟ್ ಅದಾವು. ಈಗ ಒಂದಷ್ಟು ಆರ್ಟಿಕಲ್ಸ್ ಆಗಿರ್ಬೋದು. ಈಗ ಮೊನ್ನೆ IAS prelims ಒಳಗೂ ಒಂದು ಕ್ವಶನ್ ಬಂದಿತ್ತು articles related. Right to privacy ಯಾವ ಒಂದು ಆರ್ಟಿಕಲ್ ಒಳಗೆ ಬರ್ತದ ಅಂತ ಹೇಳಿ, ಆರ್ಟಿಕಲ್ 21. ಸೊ ಆರ್ಟಿಕಲ್ ಮೇಲೆ ಕ್ವಶನ್ಸ್ಗಳು ಬರ್ತಾವಂತ ನಮಗೆ ಕನ್ಫರ್ಮ್ ಇದ್ದಾಗ ಅಂಥವು ಏನೇನು ಏರಿಯಾ ಬರ್ತಾವಲ್ಲ, ಸಬ್ಜೆಕ್ಟ್ ಬರ್ತಾವಲ್ಲ, ಟಾಪಿಕ್ ಬರ್ತಾವಲ್ಲ, ಅದನ್ನ try to memorize them. So almost list ಮಾಡ್ಕೊಂಡ್ ಕಸ ಮೆಮೊರೈಸ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ರಿ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಅಂತಂದ್ರೆ, ಯಾವುದು ಸ್ಟ್ರಾಂಗ್ ಏರಿಯಾ ಅದ, ಯಾವ ಸಬ್ಜೆಕ್ಟ್ ಮೇಲೆ ರಿಪೀಟೆಡ್ ಆಗಿ ಕ್ವಶನ್ಸ್ ಬರತಾವು, ಯಾವ್ದ್ರ ಮೇಲೆ ಬರ್ಬಹುದು ಅನ್ನೋದ್ರ ಒಂದು ಲಿಸ್ಟ್ನ ರೆಡಿ ಮಾಡ್ಕೊಳ್ರಿ. ಇದು ಯಾವಾಗ ಪಾಸಿಬಲ್ ಐತಂದ್ರ ನೀವು ಟ್ರೆಂಡ್ ಅನಲೈಸಸ್ ಮಾಡ್ಕೋಬೇಕು. ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನೆಲ್ಲ ಡೌನ್ಲೋಡ್ ಮಾಡ್ಕೊಂಡು ರೀಡ್ ಮಾಡ್ಕೋಬೇಕು. ಆ್ಯಂಡ್ ಮಾಕ್ ಟೆಸ್ಟ್ಗಳು ನಿಮಗೆ ಸಿಕ್ಕ್ರ ಆ ಕ್ವಶನ್ ಪೇಪರ್ಗಳನ್ನೆಲ್ಲ ಸೇರಿಸಿ ಅವ್ನ ಸಾಲ್ವ್ ಮಾಡ್ಕೊಂತ ಹೋದ್ರಂದ್ರ ನಿಮಗೊಂದು ಐಡಿಯಾ ಬರ್ತದ, ಯಾವ ದಿಕ್ಕೊಳಗೆ ಕ್ವಶನ್ಸ್ಗಳು ಬರತಾವು, ಯಾವ ಲೆವೆಲ್ ಒಳಗೆ ಬರತಾವು, ಡಿಫಿಕಲ್ಟ್ ಲೆವೆಲ್ ಒಳಗೆ ಬರತಾವು, ಮಾಡ್ರೇಟ್ ಲೆವೆಲ್ ಒಳಗೆ ಬರತಾವು, ಎಲ್ಲ ನಿಮ್ಗೊಂದು ಐಡಿಯಾ ಸಿಗ್ತೈತಿ. ಆ್ಯಂಡ್ ಒಂದು ಲಿಸ್ಟ್ ರೆಡಿ ಮಾಡ್ಕೊಡ್ರಿ, ಸ್ಟ್ರಾಂಗ್ ಸಬ್ಜೆಕ್ಟ್ ಯಾವ್ಯಾವ ಅದಾವು. ಈಗ ಪಾಲಿಟಿ ನಿಮಗೆ ಗೊತ್ತೈತಿ, ಪಾಲಿಟಿ, ಎನ್ವೈರ್ನ್ಮೆಂಟ್ ಇವು ಹೆಂಗದಾವಲ್ಲ ಸಬ್ಜೆಕ್ಟ್, ಜಾಸ್ತಿ ಕ್ವಶನ್ಸ್ಗಳು ಬರತಾವ. ಇವನ್ KAS syllabus ನೋಡಿರೋನು ನೀವು ಎನ್ವೈರ್ನ್ಮೆಂಟಿಗೆ, environment and science and technology ಮೇಲೂ ಹೆವಿ ವೇಟೇಜ್ ಐತಿ. ಸೊ ಈ ಥರ ಏರಿಯಾಗಳನ್ನ ಸೆಲೆಕ್ಟ್ ಮಾಡ್ಕೊಡ್ರಿ. ಪಾಲಿಟಿ ಆಗಿರ್ಬೋದು, ಎನ್ವೈರ್ನ್ಮೆಂಟ್, ಎಕನಾಮಿ, ಈ ಥರ ಸಬ್ಜೆಕ್ಟ್ಗಳಿಗೆ ಸ್ವಲ್ಪ ಜಾಸ್ತಿ ಫೋಕಸ್ ಕೊಡ್ರಿ. ಆ್ಯಂಡ್ ಇಲ್ಲೇ ನ್ಯಾಷನಲ್ ಇಂಟರ್ನ್ಯಾಷನಲ್ ಏನು ಒಂದು ಟಾಪಿಕ್ ಬರ್ತೈತಲ್ಲ, 40 ಕ್ವಶನ್ಸ್ ಇರ್ತಾವ ಅದ್ರ ಮೇಲೆ ಅಂದಮೇಲೆ, ಸೊ ನ್ಯಾಷನಲ್ ಇಂಟರ್ನ್ಯಾಷನಲ್ ಸಲುವಾಗಿ ನೀವು ವಿಸನ್ IAS ದವ್ರದ್ದು ಏನಾರ PT 365 ಐತ್ಲ, ಅದನ್ನ ಏನಾರ ರೆಫರ್ ಮಾಡಿದ್ರ ಆಲ್ಮೋಸ್ಟ್ ನಿಮ್ಮ ಒಂದಷ್ಟು ಸಿಲೆಬಸ್ ಕವರ್ ಆಗ್ತದ. ಸೊ ಟ್ರೈ ಮಾಡ್ರಿ. ಆ್ಯಂಡ್ ಒಂದು ಚಾರ್ಟ್ ರೆಡಿ ಮಾಡ್ಕೊಳ್ರಿ, ಒಂದು ಸ್ಟ್ರಾಟಜಿ ರೆಡಿ ಮಾಡ್ಕೊಳ್ರಿ. ನಾನು ನೆಕ್ಸ್ಟ್ ವಿಡಿಯೋ ಒಳಗೆ ನಿಮ್ಗೆ ಒಂದು ಸ್ಟ್ರಾಟಜಿನ ಶೇರ್ ಮಾಡ್ತೇನೆ, ಒಂದು ಚಾರ್ಟ್ನ ಶೇರ್ ಮಾಡ್ತೇನೆ, ಯಾವ ಥರ ಒಂದು ಸ್ಟ್ರಾಟಜಿನ ಒಂದು ಫಾಲೋ ಮಾಡಿದ್ರೆ ನಿಮ್ಗೆ ಹೆಲ್ಪ್ ಆಗ್ತೈತಿ ಅಂತ ಹೇಳಿ. ಸೊ ಡೆಫಿನೆಟ್ಲಿ ಆ ಒಂದು ಚಾರ್ಟ್ ನಿಮಗೆ ಯೂಸ್ಫುಲ್ ಆಗ್ತೈತಿ. ಸೊ ಆಲ್ಮೋಸ್ಟ್ ಟೈಮ್ನ ವೇಸ್ಟ್ ಮಾಡ್ದ ದಿನಕ್ಕೊಂದು 8ರಿಂದ 10 ಅವರ್ಸ್ ಆದರೂ ನೀವು ಇವಾಗ ಪ್ರಿಪ್ರೇಷನ್ಗೆ ಕೊಡೋ ಅವಶ್ಯಕತೆ ಐತಿ. ಎಕ್ಸಾಮ್ ನಿಯರ್ ಇರೋದ್ರಿಂದ ಸಿಲೆಬಸ್ ವಾಸ್ಟ್ ಅದ. ಆ್ಯಂಡ್ ಮೇನ್ಸಿಗೂ ಅಟ್ ಎ ಟೈಮ್ ನೀವು ಪ್ರಿಪೇರ್ ಮಾಡ್ಕೊತ ಹೋದ್ರಿ ಅಂತಂದ್ರೆ ನಿಮಗೆ ಒಂದಷ್ಟು ಪ್ರಿಲಿಮ್ಸ್ ಪೋರ್ಷನ್ಗೂ ಹೆಲ್ಪ್ ಆಗ್ತದ ಆ್ಯಂಡ್ ಮೇನ್ಸಿಗೂ ಹೆಲ್ಪ್ ಆಗ್ತೈತಿ. ಹಿಂಗಾಗಿ ಇವತ್ತಿಂತ್ರ ನಾನು ಒಂದು ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ಕೊಡ್ರಿ. ಗೊಂದಲಗಳನ್ನ ಬಿಟ್ಬಿಡ್ರಿ ಅಲ್ಲಿಗೇನ. ಅದು ಪೋಸ್ಟ್ಪೋನ್ ಆಗಲಿ ಆಗದೆ ಇರಲಿ, ಯಾವತ್ತಾದ್ರೂ ಒಂದಿನ ಎಕ್ಸಾಮ್ ನಡೀತದ. ಆ್ಯಂಡ್ ಆ ಎಕ್ಸಾಮ್ ನಡೆಯೋ ದಿನಕ್ಕೆ ನೀವು ಓದ್ಕೊಂಡ್ರೆ ಅಷ್ಟನ್ನ ಪಾಸ್ ಆಗ್ತೀರಿ. ಹಂಗ ಬರೇ ಗೊಂದಲ ಒಳಗ, ಕನ್ಫ್ಯೂಷನ್ ಒಳಗೆ ಟೈಮ್ ವೇಸ್ಟ್ ಮಾಡ್ರೆ ಡೆಫಿನೆಟ್ಲಿ ಪಾಸ್ ಆಗಂಗಿಲ್ಲ. ಸೊ ಹಿಂಗಾಗಿ ನಿಮ್ಮ ಗಮನ ಏನಿದ್ರು ಎಕ್ಸಾಮ್ ಕ್ಲಿಯರ್ ಮಾಡೋ ಕಡೆ ಇರಲಿ. ಅಗೇನ್ ಏನಾರ ನಿಮಗೆ ಡೌಟ್ಸ್ ಇದ್ದು, ಪ್ರಿಪ್ರೇಷನ್ ಬಗ್ಗೆ ಆಗಿರ್ಬೋದು, ಬುಕ್ ಲಿಸ್ಟ್ ಆಗಿರ್ಬೋದು, ಸ್ಟ್ರಾಟಜಿ ಬಗ್ಗೆ ಏನಾರ ಗೊಂದಲಗಳು ಇತ್ತಂತಂದ್ರೆ ನೀವು ನನಗೆ ಕಮೆಂಟ್ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.